ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ನಾನು ಮಣಿ ಇಬ್ಬರು ಸಂಜೆ ಹೊರಗಡೆ ಸುತ್ತಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ನಗರಕ್ಕೆ ಬಂದ್ವಿ. ಇಲ್ಲೇ ಒಂದು ರೆಸ್ಟೋರೆಂಟ್ ಥರ ಮಾಡಿದ್ದಾರೆ, ರೀ ಈಗ ರೀಸೆಂಟಾಗಿ ಆಗಿರೋದಿದು. ಸುಮ್ಮನೆ ಹೋಗ್ತಾ ಬರ್ತಾ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿದ್ವಿ. ದಟ್ ಒಂದು ಸಲ ನೋಡೋಣ ಹೆಂಗಿದೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಬಂದ್ವಿ ಇವತ್ತು. ಚಾಮರಾಜನಗರ ಟು ನಂಜನಗೂಡು ಮೈನ್ ರೋಡಲ್ಲೇ ಸಿಗುತ್ತೆ, ಎಡಗಡೆ ಸೈಡಲ್ಲಿ ಬರ್ತಾ. ನೋಡೋಣ ಹೆಂಗಿರುತ್ತೆ ಒಳಗಡೆ. ಹೊರ್ಗಡೆ ಮಾತ್ರ ನೋಡೋಕೆ ಚೆನ್ನಾಗಿತ್ತು. ಸೊ ಒಳಗಡೆ ಹೆಂಗಿರುತ್ತೆ ನೋಡಬೇಕು ಅಂತ, ಫುಡ್ಡೆಲ್ಲ ಹೆಂಗಿದೆ ಅಂತ ಅನ್ನಿಸ್ತಾ ಇತ್ತು. ಒಂದು ಕ್ಯೂರಿಯಾಸಿಟಿ ಇತ್ತು, ಅದಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡು ಪಾಪುನ ಬಿಟ್ಟು ಬಂದ್ವಿ ಇವತ್ತು. ಅಮಾವಾಸ್ಯೆ ಇದ್ದಿದ್ದರಿಂದ ಬೇಡ ಅವನು ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಮಲಗಿಸಿ ಅವನನ್ನು ಆಮೇಲೆ ನಾವಿಬ್ಬರು ಹೊರಟು ಬಂದ್ಬಿಟ್ವಿ. ನಾನು ಮಣಿ ಇಬ್ಬರೂ ಈ ಥರ ಹೊರ್ಗಡೆ ಬರೋದು ತುಂಬ ಅಂದರೆ ತುಂಬಾ ಅಪರೂಪ. ಮದುವೆ ಆಗಿ ನಾಲ್ಕು ವರ್ಷ ಆಗಿದೆ. ಏನೊಂದು ನಾಲ್ಕು ಪ್ಲೇಸ್ಗೆ ಹೋಗಿದ್ದೀವೇನೋ ಅಷ್ಟೇ ನಾವು, ಎಲ್ಲೂ ಹೋಗೋಕ್ಕಾಗ್ತಾ ಇರಲಿಲ್ಲ. ಆ ಥರ ಒಂದು ಲೈಫ್ ಇದ್ದಿದ್ದು ನಮಗೆ. ಇವಾಗಲೇ ಪರವಾಗಿಲ್ಲ ಹಂಗೆ ನೋಡೋಕ್ಕೋದ್ರೆ. ಫ್ರೀ ಟೈಮಲ್ಲಿ ಅಲ್ಲಿ ಇಲ್ಲಿ ಒಂಚೂರು ಹೋಗಿ ಹೋಗಿ ಬರ್ತಾಯಿದ್ದೀವಿ. ಮುಂಚೆ ಎಲ್ಲ ಒಟ್ಟಿಗೆ ಇದ್ರೂ ಬೆಳಗ್ಗೆಯಿಂದ ಸಂಜೆ ತನಕ ದಿನ ಪೂರ್ತಿ ಜೊತೆಗಿದ್ರೂ ನಾವು ಈ ಥರ ಒಬ್ರಿಗೊಬ್ಬರು ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ, ಒಂದು ಪ್ಲೇಸ್ಗೆ ಹೋಗ್ತಾ ಇರಲಿಲ್ಲ, ಹೊರ್ಗಡೆ ಎಲ್ಲೂ ಸುತ್ತಾಡೋಕ್ಕಾಗ್ತಾ ಇರಲಿಲ್ಲ. ಆ ಥರ ಇತ್ತು ಲೈಫ್ ಆವಾಗೆಲ್ಲ. ಸ್ಟಾರ್ಟಿಂಗ್ ಮದುವೆ ಆದಾಗಿಂದನೂ ನಮ್ಗೆ ಹಿಂಗೆ ಇದ್ದಿದ್ದು. ಹೊರ್ಗಡೆ ನೋಡಿ ಈ ಥರ ಇದೆ. ನಂಗೆ ಮನೆ ಮುಂದೆ ಈ ಥರ ಒಂದು ಲಾನ್ ಇರಬೇಕು ಅಂತ ತುಂಬ ಇಷ್ಟ ಆಗುತ್ತೆ. ಚೆನ್ನಾಗಿರುತ್ತೆ ಸಂಜೆ ಹೊತ್ತು ಹೋಗಿ ಕೂತ್ಕೊಳ್ಳೋದಕ್ಕೆ, ಓಡಾಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಒಂದು ಗುಡ್ ವೈಬ್ಸ್ ಕೊಡುತ್ತೆ ಇದೆಲ್ಲ. ಸೊ ಹೊರ್ಗಡೆನೇ ಅಲ್ಲೇ ಒಂದು ಟೇಬಲ್ಲು ಬೆಂಚ್ ಮತ್ತು ಚೇರ್ ಹಾಕಿದರೆ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತಾ ಇತ್ತು ನನಗೆ ಅದೆಲ್ಲ ನೋಡಿಬಿಟ್ಟು. ಸೊ ಇಲ್ಲಿ ಆ್ಯಕ್ಚುಲಿ ಏನಂದರೆ ಏನೂ ಇರಲಿಲ್ಲ ಆಯಿತಾ. ಹೋದರೆ ಟೀ ಕಾಫಿ ಇದೆ ಮೇಡಮ್ ಅಂತ ಅಂದರು. ನಮಗೆ ಟೀ ಕಾಫಿ ನಾನು ಕುಡಿಯೋದೇ ಇಲ್ಲ, ಮಣಿಗೆ ಅದು ಬೇಕಾಗಿರಲಿಲ್ಲ. ಸೊ ನಾವು ಟೀ ಕಾಫಿ ಏನೂ ತೊಗೊಳ್ಳಿಲ್ಲ. ಆಮೇಲೆ ಅದು ಬಿಟ್ಟು ಬೇರೆ ಏನಿದೆ ಅಂತ ಕೇಳಿದ್ದಕ್ಕೆ ಗೋಬಿ ಮತ್ತು ಫ್ರೆಂಚ್ ಫ್ರೈಸ್ ಇದೆ ಅಂತ ಹೇಳಿದ್ರು. ಸೊ ಆಮೇಲೆ ತಡಿ ಗೋಬಿನೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಪ್ಲೇಟ್ ಗೋಬಿ ತೊಗೊಂಡ್ವಿ. ಗೋಬಿ ಮಾತ್ರ ನಂಗೆ ತುಂಬಾ ಇಷ್ಟ ಆಯಿತು, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ನಾವು ತೊಗೊಂಡಿದ್ದು ಗೋಬಿ ಚಿಲ್ಲಿ. ಗೋಬಿನಲ್ಲೇ ಒಂದು ಎರಡು ಮೂರು ಥರ ವೆರೈಟೀಸ್ ಹೇಳಿದ್ರು. ಗೋಬಿ ಪೆಪ್ಪರು ಒಂದು ಏನೋ ಹೇಳಿದ್ರು. ನಾವು ಗೋಬಿ ಚಿಲ್ಲಿ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡ್ವಿ. ನಂಗೆ ತುಂಬ ಇಷ್ಟ ಆಯಿತು ಟೇಸ್ಟ್ ಮಾತ್ರ. ಬಟ್ ಆಮೇಲೆ ತಿಂದಾದಮೇಲೆ ನೋಡೋಣ ಫ್ರೆಂಚ್ ಫ್ರೈಸು ಟೇಸ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ. ನನಗೆ ಮಾತ್ರ ಅದೊಂಚೂರು ಇಷ್ಟ ಆಗಲಿಲ್ಲ,
ಮಣಿಗಂತೂ ಇದ್ದಿದ್ದು ಇಷ್ಟ ಆಗಲಿಲ್ಲ ಅದು. ನಾವು ಅದರಲ್ಲಿ ಪ್ಲೈನ್ ತೊಗೊಂಬಿಟ್ವಿ ಆಯಿತಾ. ಅದಕ್ಕೂ ಏನೋ ಅದು ಒಂಥರ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ ನಮ್ಗೆ ಅದನ್ನು. ಆಮೇಲೆ ಪೆಪ್ಪರ್ ಪೌಡ್ರು ಮತ್ತು ಸಾಲ್ಟು ಎಲ್ಲ ಹಾಕಿ ಸಾಸ್ ಹಾಕ್ಕೊಂಡು ತಿಂದಮೇಲೆ ಅದು ತಿಂದ್ರೂ ಅದು ಏನೂ ಟೇಸ್ಟೇ ಕೊಡ್ತಾಯಿರಲಿಲ್ಲ. ಅಯ್ಯಪ್ಪ, ಇದಕ್ಕೆ ನೂರೈವತ್ತು ರೂಪಾಯಿ ಕೊಡಬೇಕಾ ಅಂತ ಅನ್ನಿಸ್ತು. ಬಟ್ ನಾವು ಅಮೌಂಟ್ ಕೊಟ್ಟರು ಕ್ವಾಲಿಟಿ ಆಗಿರ್ಬೋದು, ಕ್ವಾಂಟಿಟಿ ಆಗಿರ್ಬೋದು, ಚೆನ್ನಾಗಿದ್ರೆ ಅದು ವರ್ತ್ ಅಂತ ನಮ್ಗೆ ಅನಿಸುತ್ತೆ. ನನಗೆ ಗೋಬಿ ಮಾತ್ರ ವರ್ತ್ ಅಂತ ಅನ್ನಿಸ್ತು. ಒನ್ ಫಿಫ್ಟಿ ಕೊಟ್ಟಿದ್ದಕ್ಕೂ ಮೋಸ ಇಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಬಟ್ ಚಿಲ್ಲಿ ಸಾರಿ ಇದು ಫ್ರೆಂಚ್ ಫ್ರೈಸ್ಗೆ ಒನ್ ಫಿಫ್ಟಿ ರುಪೀಸ್, ಇದಕ್ಕೂ ಒನ್ನೂರೈವತ್ತು ರೂಪಾಯಿ ಕೊಡಬೇಕಾ ಅಂತ ನನಗೆ ಹೊಟ್ಟೆ ಉರಿದೋಯ್ತು, ಅಯ್ಯೋ ಅಂತ. ಫ್ರೆಂಚ್ ಫ್ರೈಸ್ ತಿನ್ನಬೇಕಾದ್ರೆ ಮಾತ್ರ ನಂಗೆ ಪಾಪುನೇ ನೆನಪಾಗ್ತಿದ್ದ. ಅವಳು ಅವಳು ಚೆನ್ನಾಗಿತ್ತು, ಅವನಿಗೆ ತಿನ್ನೋದಕ್ಕೆ ಅದು ಕರೆಕ್ಟಾಗಿತ್ತು. ಕೈಯಲ್ಲಿ ಹಿಡ್ಕೊಂಡು ನಿಧಾನಕ್ಕೆ ತಿನ್ನೋನು ಬೇಕಿದ್ರೆ. ಅವ್ನು ನೆನೆಸ್ಕೊಂಡು ನೆನೆಸ್ಕೊಂಡೇ ಫ್ರೆಂಚ್ ಫ್ರೈಸ್ ತಿಂದ್ವಿ. ಹೆಂಗೋ ಕಷ್ಟಪಟ್ಟು ಇಬ್ಬರೂ ಅದನ್ನು ಖಾಲಿ ಮಾಡೋ ಅಷ್ಟ್ರಲ್ಲಿ ಸಾಕಾಯಿತು ನಮಗೆ. ಬಟ್ ಗೋಬಿ ಮಾತ್ರ ಬೇಗ ಖಾಲಿ ಆಗೋಯಿತು, ಫ್ರೆಂಚ್ ಫ್ರೈಸ್ ಮಾತ್ರ ಖಾಲಿನೇ ಆಗಲಿಲ್ಲ. ನಿಧಾನ ಕೂತ್ಕೊಂಡು ಕೂತ್ಕೊಂಡು ತಿಂದ್ವಿ. ಒಂಥರ ಟೈಮ್ ಪಾಸ್ಗೆ ಅಷ್ಟೇ ಅದು, ಅಷ್ಟೊಂದು ತಿನ್ನೋಕ್ಕಾಗಲ್ಲ. ಒಂದು ಪ್ಲೇಟ್ ತೊಗೊಂಡ್ರು ಅದು ಇಬ್ಬರೂ ನಮ್ಗೆ ತಂದು ಕಷ್ಟಪಟ್ಕೊಂಡು ತಿಂದ್ವಿ, ಆ ಥರ ಇತ್ತು ಅದು. ಹೊರಗಡೆ ನೋಡಿದ್ರೆ ಮಾತ್ರ ಒಳ್ಳೆ ಅಟ್ರಾಕ್ಟ್ ಮಾಡುತ್ತೆ, ಚೆನ್ನಾಗಿದೆ. ಬಟ್ ಒಳಗಡೆ ಬಂದರೆ ಜಾಸ್ತಿ ಏನು ಐಟಮ್ಸ್ ಇರಲಿಲ್ಲ, ತುಂಬ ಕಮ್ಮಿ. ಅದು ಎರಡು ಐಟಮ್ಸ್ ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಸೊ ಇನ್ನೊಂದು ಮೂರು ನಾಲ್ಕು ಥರ ಏನಾದರೂ ಡಿಶಸ್ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನ್ನಿಸ್ತು. ಬಟ್ಟು ಗೋಬಿ ನಾನು ಆ್ಯಕ್ಚುಲಿ ಯಾವುದನ್ನು ಅಷ್ಟಾಗಿ ಹೊಗಳಲ್ಲ. ಗೋಬಿ ಮಾತ್ರ ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು, ಟೇಸ್ಟಿಯಾಗಿತ್ತು, ಉಪ್ಪು ಖಾರ ಎಲ್ಲ ಹದವಾಗಿತ್ತು ಮಾತ್ರ. ಏನು ಅದಕ್ಕೆ ಇನ್ನೇನು ಆ್ಯಡ್ ಮಾಡಬೇಕು, ಇದನ್ನು ತೆಗಿಬೇಕು ಅನ್ನೋ ಹಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದರು ಮಾತ್ರ. ಗೋಬಿ ಮಾತ್ರ ಸಖತ್ ಇಷ್ಟ ಆಗೋಯ್ತು ನನಗೆ. ನಮಗೆ ಆ್ಯಕ್ಚುಲಿ ಇವತ್ತು ಮೂವಿಗೆ ಹೋಗೋ ಪ್ಲ್ಯಾನ್ ಇದ್ದಿದ್ದು, ಮೂವಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾವು ಮದುವೆ ಆದಾಗಿಂದ ಎರಡೇ ಮೂವಿ ನೋಡಿರೋದು. ಒಂದು ಲವ್ ಮಾಕ್ಟೇಲ್ ಟೂ ನೋಡಿದ್ವಿ, ಅದು ಬಿಟ್ಟರೆ ಚಾರ್ಲಿ. ಅದು ಎರಡೇ ಮೂವಿಗೆ ಹೋಗಿರೋದು ನಾವು, ಇನ್ನೆಲ್ಲೂ ಹೋಗಿಲ್ಲ ಆಯಿತಾ. ಅದಕ್ಕೆ ಅಟ್ಲೀಸ್ಟ್ ಈ ಸಲ ಆದರೂ ಫ್ರೀ ಆಗಿದ್ವಲ್ಲ, ಸೊ ನಾ ಮಣಿ ಹೇಳಿದ್ದ, ಈ ಸಲ ನಾನು ಬಂದರೆ ರಜಕ್ಕೆ ಬಂದರೆ ಊರಿಗೆ ಹೋಗಲ್ಲ, ಇಲ್ಲೇ ಇರ್ತೀನಿ, ಎಲ್ಲಾದರೂ ಹೋಗೋಣ ಅಂತಲೇ ಮುಂಚೆ ಲಾಸ್ಟ್ ಟೈಮೇ ಹೇಳಿದ್ದ. ಹಾಗಾಗಿ ಏನೇನೋ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇವತ್ತು ನಾವು ಮೈಸೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಅಮಾವಾಸ್ಯೆ ಜರ್ನಿ ಮಾಡೋದು ಬೇಡ ಪಾಪು ಕರ್ಕೊಂಡು ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ಡೇ ಹೋಗೋಣ ಅಂತ ಅಂದ್ಕೊಂಡ್ವಿ. ಹಂಗಾಗಿ ಒಂದು ದಿವಸ ಪೂರ್ತಿ ವೇಸ್ಟ್ ಆಗಿಬಿಡುತ್ತೆ, ಎಲ್ಲೂ ಹೋಗಂಗೆ ಇಲ್ಲ, ಸುಮ್ಮನೆ ಮನೇಲೇ ಕೂತಿರಬೇಕು ಅಂತ ಅಂದ್ಬಿಟ್ಟು ಪಾಪುನ ಬಿಟ್ಬಿಟ್ಟು ನಾವು ಹೋಗೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ ಮೂವಿಗೆ. ಆಮೇಲೆ ಹೋಗಿ ನೋಡಿದ್ರೆ ಯಾವುದೂ ಚೆನ್ನಾಗಿರಲಿಲ್ಲ. ಅಲ್ಲಿ ನಮ್ಮ ನಗರದಲ್ಲಿ ಇರೋದೇ ಹೋಗಿ ನಾವು ಒಂದು ಫ್ಯಾಮಿಲಿ ಹೋಗೋ ಥರ ಒಂದು ಮೂರೇ ಥಿಯೇಟ್ರ್ ಇರೋದು. ಸೊ ಹೋಗಿ ನೋಡೋಣ ಅಂತಂದರೆ ಅಲ್ಲಿ ಯಾವುದೂ ಮೂವಿ ಚೆನ್ನಾಗಿರಲಿಲ್ಲ. ಬಘೀರ ಒಂದಿತ್ತು, ಬಟ್ ನನಗೆ ಆ ಥರ ಫುಲ್ ಫೈಟಿಂಗ್ಸು ಅದು ಇದು ಎಲ್ಲ ಇದ್ದರೆ ಇಷ್ಟ ಆಗಲ್ಲ. ಕಾಮಾಗಿರಬೇಕು ಆ ಥರದ ಮೂವಿ ಅಷ್ಟೇ ನಾನು ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂದರೆ ಹೋಗಿ ನೋಡೋದು. ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂಥ ಮೂವೀಸ್ ಆದರೆ ನೋಡ್ತೀನಿ. ಫೈಟಿಂಗ್ಸ್ ಎಲ್ಲ ಇದ್ದರೆ ನಂಗೆ ಅದು ಇಷ್ಟನೇ ಆಗಲ್ಲ, ನಾನು ಹೋಗೋದು ಇಲ್ಲ. ಹಾಗಾಗಿ ಮೂವಿ ಬೇಡ, ನಾನು ಬರಲ್ಲ ಅಂತ ಅಂದ್ಬಿಟ್ಟು ಮೂವಿ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಅಟ್ಲೀಸ್ಟ್ ಹೋಗಿ ಬ ಇಲ್ಲಿಗಾದರೂ ಹೋಗಿ ಬರೋಣ, ನೋಡೋಣ, ಹೊಸದಾಗಿ ಓಪನ್ ಮಾಡಿದ್ರಲ್ಲ ಅದಕ್ಕೆ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿಗೆ ಬಂದ್ವಿ. ನಾನು ಮಣಿ ಕುತ್ಕೊಂಡು ಅದನ್ನೇ ಮಾತಾಡ್ಕೊತಾ ಇದ್ವಿ. ಮುಂಚೆ ಎಲ್ಲ ನಾವು ನಗರದಲ್ಲೇ ಇದ್ರೂ ಎಲ್ಲೂ ಹೋಗೋಕ್ಕಾಗ್ತಿರ್ಲಿಲ್ಲ, ಬಟ್ ಇವಾಗ ದೂರ ದೂರ ಇದ್ದೀವಿ. ಬಟ್
ಇವಾಗ ನಾವು ಓಡಾಡ್ತಿರೋ ಅಷ್ಟು, ಜೊತೆಗೆ ಟೈಮ್ ಕೊಡ್ತಿರೋ ಅಷ್ಟು ಮುಂಚೆ ಒಟ್ಟಿಗೆ ಇದ್ದಾಗಲೇ ಟೈಮ್ ಕೊಡೋಕ್ಕಾಗ್ತಾ ಇರಲಿಲ್ಲ. ಆ ಥರ ಹೆಂಗಾಗೋದು ಅಂದರೆ, ಇಬ್ಬರೂ ಹೊರ್ಟೋಗ್ತಿದ್ವಿ, ಬೆಳಿಗ್ಗೆ ಕಾಲೇಜಿಗೆ ಹೊರ್ಟೋಗ್ಬಿಡ್ತಿದ್ವಿ, ಮತ್ತು ಸಂಜೆ ನಾಲ್ಕೂವರೆ ಐದು ಗಂಟೆಗೆ ಮನೆಗೆ ಬರ್ತಿದ್ವಿ. ಅವನಿಗೂ ಸ್ಟ್ರೈನ್ ಆಗಿರ್ತಿತ್ತು, ನನಗೂ ಸ್ಟ್ರೈನ್ ಆಗಿರ್ತಿತ್ತು, ಮಲ್ಕೊಂಬಿಡ್ತಿದ್ವಿ ಹೋಗಿ. ಮತ್ತು ಅಡುಗೆ ಮಾಡು, ತಿನ್ನು, ಕ್ಲಾಸಿಗೆ ಏನಾದರೂ ನೆಕ್ಸ್ಟ್ ಡೇ ಕ್ಲಾಸಿಗೆ ಪ್ರಿಪೇರ್ ಆಗಬೇಕಿದ್ರೆ ಪ್ರಿಪೇರ್ ಆಗು, ಮಲ್ಕೊ, ಇಷ್ಟೇ ಲೈಫ್ ಇದ್ದಿದ್ದು. ಅಕಸ್ಮಾತ್ ಏನಾದರೂ ಸ್ಯಾಟರ್ಡೆ ಸಂಡೇ ರಜಾ ಬಂತಾ ಊರಿಗೆ ಹೋಗು, ಮತ್ತು ಬೆಳಿಗ್ಗೆ ದಡ ಬಡ ದಡ ಬಡ ಅಂತ ವಾಪಸ್ ಬಾ, ಮತ್ತೆ ಕಾಲೇಜ್ಗೆ ಹೋಗು, ಮನೆಗೆ ಬಾ, ಇದೇ ಒಂದು ರೊಟೀನ್ ಆಗಿಬಿಟ್ಟಿತ್ತು. ಇನ್ ಬಿಟ್ವೀನ್ ಮಿಡ್ ವೀಕಲ್ಲಿ ಏನಾದರೂ ಒಂದು ಏನಾದರೂ ರಜಾ ಸಿಕ್ಕಿದ್ರೂ ಮನೆ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು, ಬಟ್ಟೆ ಒಗೆಯೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ನೆಲ ಒರೆಸೋದು, ಕಸ ಗುಡಿಸೋದು, ಅದು ಇದು ಅಂತ ಏನಾದರೂ ಕೆಲಸ ಇರ್ತಿತ್ತು. ಸೊ ಒಂದು ರಜಾ ಸಿಕ್ಕಿದ್ರೆ ನೆಮ್ಮದಿಯಾಗಿ ಮನೇಲಿ ಇದ್ಬಿಡೋಣಪ್ಪ ಅಂತ ಅನ್ನಿಸ್ತಿತ್ತು ಹೊರ್ತು ಎಲ್ಲಿಗಾದರೂ ಹೊರ್ಗಡೆ ಹೋಗಿ ಸುತ್ತಾಡ್ಕೊ ಬರೋಣ ಅಂತ ಅನ್ನಿಸ್ತಾನೆ ಇರಲಿಲ್ಲ. ಸೊ ಒಬ್ರಿಗೊಬ್ಬರು ನಾವು ಟೈಮೇ ಕೊಟ್ಕೊಳಕ್ಕಾಗ್ತಾ ಇರಲಿಲ್ಲ. ಬಂದರೆ ಅವ್ನ ಪಾಡಿಗೆ ಅವ್ನು ಮೊಬೈಲ್ ಹಿಡ್ಕೊಂಡು ಕೂತ್ಕೊ, ನನ್ನ ಪಾಡಿಗೆ ನಾನು ಮೊಬೈಲ್ ಹಿಡ್ಕೊಂಡು ಕೂತ್ಕೊ, ಆ ಥರ ಆಗಿರ್ತಿತ್ತು ಲೈಫ್ ಆವಾಗೆಲ್ಲ. ನಾವು ಎಷ್ಟೇ ಸಂಪಾದನೆ ಮಾಡಿದ್ರೂ ಏನೇ ಮಾಡಿದ್ರೂ ನಾವು ನಮಗೆ ಅಂತ ಒಂದಷ್ಟು ಟೈಮ್ ಕೊಟ್ಕೊಂಡಿಲ್ಲ ಅಂದರೆ ನನಗನ್ಸೋದು ಆಯಿತಾ, ನಾವು ಎಷ್ಟು ಸಂಪಾದನೆ ಮಾಡಿದ್ರೂ ಅದು ವೇಸ್ಟ್ ಅಂತಲೇ ನನಗನ್ಸುತ್ತೆ. ನಮ್ಮ ಲೈಫ್ನ ನಾವು ಎಂಜಾಯ್ ಮಾಡೋಕ್ಕಾಗ್ತಾ ಇಲ್ಲ ಅಂದಮೇಲೆ ನಾವು ಎಷ್ಟು ದುಡ್ಡು ಸಂಪಾದನೆ ಮಾಡಿದ್ರೆ ಏನು ಪ್ರಯೋಜನ ಅಲ್ವಾ? ದುಡ್ಡು ಸಂಪಾದನೆ ಮಾಡಿದ ಮಾತ್ರಕ್ಕೆ ನಮಗೆ ಖುಷಿ ಸಿಗಲ್ಲ, ನೆಮ್ಮದಿ ಸಿಗಲ್ಲ. ಸೊ ಏನೇ ಮಾಡಿದ್ರು ನಾವು ಸ್ವಲ್ಪನಾದರೂ ನಮ್ಮವ್ರಿಗೆ ಅಂತ ಮತ್ತು ನಮಗೆ ಅಂತ ನಾವು ಸಮಯ ಕೊಟ್ಕೊಳ್ಳೇಬೇಕು. ಆವಾಗಲೇ ಲೈಫಲ್ಲಿ ಒಂದು ಖುಷಿ ಇರುತ್ತೆ, ಎಂಜಾಯ್ಮೆಂಟ್ ಇರುತ್ತೆ. ಇಲ್ಲ ಅಂದರೆ ಎಷ್ಟು ದುಡ್ಡಿದ್ರೂ ಅದು ವ್ಯರ್ಥನೇ ಆಯಿತಾ. ನನಗೆ ಇವಾಗಲೂ ತುಂಬ ಜನ ಕೇಳ್ತಾ ಇರ್ತಾರೆ, ಯಾಕೆ ಜಾಬ್ ಮಾಡಲ್ವಾ, ಮತ್ತು ಜಾಬ್ಗೆ ಹೋಗಲ್ವಾ, ಜಾಬ್ಗೆ ಹೋಗಲ್ವಾ ಅಂತ. ಪರ್ಸ್ನಲಿ ಈಗ ನನಗೆ ಜಾಬ್ಗೆ ಹೋಗೋದು ನನಗೆ ಇಷ್ಟನೇ ಇಲ್ಲ. ನನಗೇನು ಅನಿಸುತ್ತೆ ಗೊತ್ತಾ, ಸಾಕು ಅವನೊಬ್ಬನೇ ಕಷ್ಟಪಡ್ತಾ ಇದ್ದಾನೆ, ನಮ್ಮನ್ನೆಲ್ಲ ಬಿಟ್ಟಷ್ಟು ದೂರ ಹೋಗಿ ಅವನೊಬ್ಬ ಕಷ್ಟಪಡ್ತಾ ಇರೋದೇ ಸಾಕು, ನಾನು ಜಾಬ್ ಮಾಡಿಕೊಂಡು ನನಗೇನಂದರೆ ನನ್ನ ಮಗನಿಗೆ ನಾನು ಕಂಪ್ಲೀಟ್ ನನ್ನ ಟೈಮ್ ಏನಿದೆ ಅದು ಪೂರ್ತಿ ಟೈಮ್ ನಾನು ಅವನಿಗೆ ಕೊಡಬೇಕು. ಯಾರ್ದೋ ಜ ಅಲ್ಲೂ ಅಲ್ಲಿ ಯಾರ್ದೋ ಜೊತೆ, ಇವ್ರ ಜೊತೆ, ಅವ್ರ ಜೊತೆ ಬಿಟ್ಬಿಡೋದು, ಅವ್ರು ನೋಡ್ಕೊಳ್ಳಿ ಅನ್ನೋದು, ಇವ್ರು ನೋಡ್ಕೊಳ್ಳಿ ಅನ್ನೋದು, ಈ ಥರ ನನ್ನ ಮಗನ್ನ ಬಿಟ್ಬಿಟ್ಟು ನನಗೆ ಜಾಬ್ ಮಾಡೋಕ್ಕೆ ಹೋಗೋದು ಅದು ನನಗೆ ಅದು ಇಷ್ಟ ಇಲ್ಲ. ಸಾಕು, ಅವನೊಬ್ಬ ಏನೋ ಸಂಪಾದನೆ ಮಾಡ್ತಿದ್ದಾನೆ, ಇದ್ದಿದ್ರಲ್ಲಿ ಲೈಫ್ನ ಮಾಡ್ಕೊಂಡು ಹೋಗಬೇಕು ಅಂತ ನನಗನ್ಸುತ್ತೋ ಹೊರತು ನಾನು ಸಂಪಾದನೆ ಮಾಡೋಕ್ಕೆ ಹೋಗೋದು, ಅವನು ಹೋಗೋದು, ಈ ಥರ ಒಂದು ರೆಸ್ಟ್ಲೆಸ್ ಲೈಫ್ ನನಗೆ ಬೇಡ ಅಂತಲೇ ಅನಿಸ್ಬಿಟ್ಟಿದೆ. ಈ ಥರ ಮುಂದೆ ಬೇಕಿದ್ರೆ ನೋಡೋಣ. ಇವಾಗ ಪಾಪುನೂ ಸ್ಕೂಲ್ಗೆ ಹೋಗಿ ಅವನೊಂದು ಸ್ವಲ್ಪ ದೊಡ್ಡವನಾಗಬೇಕು, ಒಂದು ಐ ಒಂದು ಮೂರನೇ ಕ್ಲಾಸು ನಾಲ್ಕನೇ ಕ್ಲಾಸ್ ಈ ಥರ ಅವನೊಂಚೂರು ದೊಡ್ಡವನಾದ ಮೇಲೆ ಬೇಕಿದ್ರೆ ಅವಾಗ ಬೇಕಿದ್ರೆ ಒಂಚೂರು ಯೋಚನೆ ಮಾಡ್ಬೋದು.
ಈಗಂತೂ ನನಗೆ ಜಾಬ್ ಮಾಡಬೇಕು ಅನ್ನೋ ಆಸೆನೇ ಹೊರ್ಟೋಗ್ಬಿಟ್ಟಿದೆ ಇವಾಗ ನನಗೆ. ಸೊ ಪೂರ್ತಿ ಟೈಮ್ ಸೈಡ್ ಸಮಯ ಏನಿದೆ ಅದು ನನ್ನ ಮಗನ ಜೊತೆ ಕಳೀಬೇಕು ಅನ್ನೋದೇ ಈಗ ನನ್ನ ಒಂದು ಆಸೆ ಅಷ್ಟೇ. ಆಮೇಲೆ ಅಲ್ಲಿಂದ ಹೊರಗಡೆ ಬಂದ್ವಿ. ಅಲ್ಲೇ ಒಂದು ಅಲ್ಲಿ ಬೀಡ ಮಾಡ್ತಾಯಿದ್ರು. ಅವನಿಗೆ ಮಣಿಗೆ ತುಂಬ ಇಷ್ಟ ಬೀಡ, ಅದಕ್ಕೆ ಬೀಡ ತಿನ್ನೋಣ ಅಂತ ಅಂದ್ಬಿಟ್ಟು ಕರ್ಕೊಂಬಂದ. ಬಟ್ ನನಗದೆಲ್ಲ ತಿನ್ನೋಕ್ಕಾಗಲ್ಲ, ಫುಲ್ಲು ಚೆಸ್ಟ್ ಪೇಯ್ನ್ ಬಂದ್ಬಿಡುತ್ತೆ, ಅಡಿಕೆ ಬಿತ್ತು ಅಂದ್ರೇ ಆಗಲ್ಲ ನನಗೆ. ಹಂಗಾಗಿ ನೀನೇ ತಿನ್ನಪ್ಪ ಅಂತ ಅಂದ್ಬಿಟ್ಟು ಅವನೇ ತಿಂದ. ಅದು ಏನೇನೋ ಕಣಪ್ಪ, ಒಂದು ಏಳೆಂಟು ಥರ ಐಟಮ್ಸ್ ಹಾಕ್ತಾರೆ, ಅದ್ರ ಹೆಸ್ರು ನಾನು ಆಮೇಲೆ ಅಂದ್ಕೊಂಡೆ ಅದು ಏನೇನು ಹಾಕಿದ್ರಿ ಕೇಳಬೇಕಿತ್ತು ನಾನು ಅಂತ ಆಮೇಲೆ ಅಂದ್ಕೊಂಡೆ.
कल चलाला गया वहाँ से और गया था। बहुत अच्छा चलाला वहाँ से स्टेडियम से पकड़ को घर चला गया चला गया।
ಚೆನ್ನಾಗಿದ್ಯಾ? ಹ್ಮ್ ಹ್ಮ್
चार परसेंट।
ಬೇಡಪ್ಪ.
ಅಲ್ಲಿಂದ ತಿನ್ಕೊಂಡು ಹೊರಟ್ವಿ. ಒಂದಿಷ್ಟು ದೂರ ಬಂದ್ವಿ ಅಷ್ಟೇ, ಅಷ್ಟಕ್ಕೆ ಲೈಟಾಗಿ ಮಳೆ ಶುರುವಾಯಿತು. ಮುಂದೆ ಬರ್ತಾ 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 ಮರಿಯಾಲದ ಹತ್ರ ಬರ್ತಾ ಬರ್ತಾ ಫುಲ್ ಜೋರು ಮಳೆ. ಆಮೇಲೆ ಅಲ್ಲೇ ಒಂದು ಹೋಟೆಲ್ ಇತ್ತು, ಅಲ್ಲೇ ಬಂದು ನಿಂತ್ಕೊಂಡ್ವಿ. ಅಲ್ಲೇ ನಾವು ಆ್ಯಕ್ಚುಲಿ ಪಾಪಕ್ಕೆ ಒಂದು ಐಸ್ ಕ್ರೀಮ್ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ನೋಡಿದೆ, ಗಡ್ಬಡ್ ನೋಡಿದೆ, ಗಡ್ಬಡ್ ಇರಲಿಲ್ಲ. ವಾಪಸ್ ನಗರಕ್ಕೆ ಹೋಗಿ ತಗೊಬರೋಣ ಅಂದ ಇವನು. ನಾನು ಅದೊಂದು ಐಸ್ ಕ್ರೀಮ್ಗೋಸ್ಕರ ಏನಕ್ಕೆ ನಗರಕ್ಕೆ ಹೋಗೋದು, ನಗರಕ್ಕೆ ಹೋಗಿದ್ರಂತೂ ನಾವು ಇನ್ನೂ ಜೋರು ಮಳೆಗೆ ಸಿಕ್ಕಾಕೊಂಡ್ಬಿಡ್ತಿದ್ವಿ, ಏನಕ್ಕೆ ಹೋಗೋದು ಬೇಡ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಬಂದೆ. ಆಮೇಲೆ ಇಲ್ಲಿ ಮರಿಯಾಲದಲ್ಲಿ ಒಂದು ಹೋಟೆಲ್ ಇತ್ತಲ್ಲ, ಅಲ್ಲಿ ಸಿಕ್ತು. ಅಲ್ಲಿ ಐಸ್ ಕ್ರೀಮ್ ತೊಗೊಂಡು ಮಳೆ ನಿಂತ ಮೇಲೆ ಹೊರಟ್ವಿ. K D B ರೋಡಿದು. ಸಂಜೆ ಹೊತ್ತಂತೂ ಮಸ್ತಾಗಿರುತ್ತೆ ಆಯಿತಾ ಇಲ್ಲಿ ಓಡಾಡೋದಕ್ಕೆ. ವಾಕ್ ಮಾಡೋರ್ಗಂತೂ ಸಖತ್ತಾಗಿರುತ್ತೆ, ಒಳ್ಳೆ ತಂಪಾಗಿರೋ ಗಾಳಿ. ನಾವು ಬಂದಿದ್ದ ಟೈಮಲ್ಲಿ ಲೈಟಾಗಿ ಮಳೆ ಹನಿ ಬೇರೆ ಆಗ್ತಾಯಿತ್ತು, ತಣ್ಣಗೆ ಗಾಳಿ ಬೀಸ್ತಿತ್ತು, ಸಂಜೆ ಹೊತ್ತು ಬೇರೆ ತುಂಬಾ ಚೆನ್ನಾಗಿರುತ್ತೆ ಮಾತ್ರ ವೆದರೆಲ್ಲ ಈ ಕಡೆ. ಅದಕ್ಕೆ ಮಣಿ ನೋಡಿರಲಿಲ್ಲ, ನಾನೊಂದು ಸಲ ಬಂದಿದ್ದೆ, ಮಣಿ ನೋಡಿರಲಿಲ್ಲ ಇಲ್ಲಿ ಒಳಗಡೆ ಎಲ್ಲ ಹಿಂಗಿದೆ ಏನು ಅಂತ. ಸೊ ಈ ಗೇಟಲ್ಲಿ ಹೋಗಿ ಆ ಗೇಟಲ್ಲಿ ವಾಪಸ್ ಬರೋಣ ಅಂತ ಅಂದ್ಬಿಟ್ಟು ಗೇಟ್ ಟು ನಾವು ಹೋಗಿದ್ದು, ಮತ್ತು ಗೇಟ್ ಒನ್ ಕಡೆ ಆ ಕಡೆಯಿಂದ ಜಾಯ್ನ್ ಆಗುತ್ತೆ ಹೋಗೋಣ ಅಂತ. ನನಗೆ ನೋಡಿದ್ರೆ ಇದು ನಿಜ ನಮ್ಮೂರಾ ಅಂತ ಡೌಟ್ ಆಗುತ್ತೆ, ಆ ಥರ ಇದೆ ಒಳಗಡೆ. ಎಷ್ಟು ಫ್ಯಾಕ್ಟ್ರಿಗಳಾಗ್ಬಿಟ್ಟಿದೆ ಅಂದರೆ, ಇದು ಆ್ಯಕ್ಚುಲಿ ಒಂದು ರೀತಿ ನೋಡೋಕ್ಕೋದ್ರೆ ತುಂಬ ಖುಷಿಯಾಗುತ್ತೆ, ವಾವ್ ನಮ್ಮೂರು ಎಷ್ಟೊಂದು ಚೆನ್ನಾಗಿದೆ, ಎಷ್ಟು ಡೆವಲಪ್ ಆಗ್ತಾ ಇದೆ, ಇಷ್ಟೊಂದು ಫ್ಯಾಕ್ಟ್ರಿಗಳಾಗಿದೆಯಾ ನಮ್ಮೂರಲ್ಲಿ ಅಂತ. ಬಟ್ ಇನ್ನೊಂದು ಕಡೆ ನಮ್ಮೂರು ವಾತಾವರಣ ಎಲ್ಲ ಹಾಳಾಗ್ತಿದೆ ಅಂತ ಒಂದು ಕಡೆ ಬೇಜಾರಾಗುತ್ತೆ. ನೋಡಿ, ನಾನು ಒಂದೊಂದು ಸಲ ಹೋದಾಗ್ಲೂ ಎಷ್ಟೊಂದು ಡೆವಲಪ್ ಆಗ್ತಾಯಿದೆ ಅಂತ ಅಂದರೆ ಇದು ಈ ಸಲ ಇದ್ದಂಗೆ ಇನ್ನೊಂದು ಸಲ ಇರಲ್ಲ, ಇನ್ನು ನೆಕ್ಸ್ಟ್ ಟೈಮ್ ಹೋದಂಗೆ ಇರಲ್ಲ. ಮತ್ತೆ ಮತ್ತೆ ಅಲ್ಲಲ್ಲಿ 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 ಹೊಸ ಹೊಸ ಫ್ಯಾಕ್ಟ್ರಿಗಳು ಸ್ಟಾರ್ಟ್ ಆಗ್ತಾನೇ ಇದೆ. ಎಷ್ಟು ದೊಡ್ಡ ಫ್ಲ್ಯಾಟ್ ಅಂದರೆ ಇದು, ಕಣ್ಣಿಗೆ ನೀವು ಎಷ್ಟು ದೂರ ನೋಡ್ತೀರೋ ಅಷ್ಟು ದೂರನೂ ಬರೀ ಫ್ಯಾಕ್ಟ್ರಿಗಳೇ ಕಾಣಿಸ್ತಾ ಇರುತ್ತೆ. ಆಮೇಲೆ ಅಲ್ಲೆಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ. ಇದು ಹಬ್ಬದ ದಿವಸದ್ದು. ಹಾಗಾಗಿ ಇನ್ನು ಇವತ್ತಿಂದ ಶುರು, ಅಮಾವಾಸ್ಯೆ ದಿನದಿಂದ ಇನ್ನು ಈ ತಿಂಗಳು ಕಳೆಯೋವರೆಗೂ, ಕಾರ್ತಿಕ ಮಾಸ ಮುಗಿಯೋವರೆಗೂ ಮನೆ ಮುಂದೆ ದೀಪ ಹಚ್ಚಬೇಕು.
ಆಗಲೇ ದೀಪ ಹಚ್ಬಿಟ್ಟು ಹೋಗಿದ್ದೀನಿ. ಮತ್ತೆ ಬಂದು ನೋಡೋ ಅಷ್ಟರಲ್ಲಿ ಗಾಳಿಗೆಲ್ಲ ಆರೋಗಿತ್ತು ದೀಪ, ಅದಕ್ಕೆ ಮತ್ತೆ ಹಚ್ತಾ ಇದ್ದೆ. ಈಗ ಬಂದು ಈಗ ಪೆಂಚ್ ಹಚ್ಚಿ ಆಯಿತು, ಪಟಾಕಿ ಹೊಡಿಬೇಕೀಗ ಮತ್ತೆ. ಅಯ್ಯೋ ನನ್ನ ಮಗ ಅಂತೂ ಸಖತ್ ಖುಷಿ ಪಡ್ತಿದ್ದಾನೆ ಪಟಾಕಿ ಹೊಡಿಯೋದನ್ನು. ಆ ತಂತಿ ಮತಾಪಿಗಿಂತನೂ ಆ ಬೆಳ್ಳುಳ್ಳಿ ಪಟಾಕಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾಯಿದೆ ಅದು.
ಪಟ್ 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 ಪಟಾರ್ ಅಲ್ಲಪ್ಪ.
ನಾವು ಹೋಗಿ ನಾವು ಬರ್ತಾನೆ ಕೂತ್ಕೊಳಪ್ಪ. ಏ ಮಾಮ ಬೇಕಿರ್ಕಳ ಕೂತ್ಕೊಳ್ಳ, ಮಾವ ಬರ್ತಾನೆ, ಮಾವ ಬರ್ತಾನೆ, ಕೂತ್ಕೊಳ್ಳ.
ಎರಡು ಕೆಟ್ಟದು.
ಹಾ ನೋಡಿ ತಿರುಗುತ್ತಂದು ತಿರುಗುತ್ತಂತ
ಮುಗಿದ ಕಣ ಎತ್ಬಿಡ.
ಅಲ್ಲಿ ನೋಡಿಲ್ಲಿ ಅಮ್ಮನ, ಅಮ್ಮ ತಂದೆ, ಅಮ್ಮ ನೋಡು, ಅಮ್ಮ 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 ನೋಡಿಲ್ಲಿ ಅಮ್ಮ.
ನೋಡಿಲ್ಲಿ.
ಇಲ್ಲಿ ಕೂತ್ಕೊಂಡೆ ಹಂಗೆ ಕೂತ್ಕೊಂಡ.
ಬೇಗ ಬೇಗ ಬೇಗ.
ಹ್ಮ್
ಹಾ, ಇವೆ.
ಅಚ್ಚನ ಬರುತ್ತೆ ನೋಡಿ.
ಬಾಪು ಬಾ.
ಬಾ.
ಹ್ಮ್, ಯಾರು ಬೇಕು?
ಕೊಡಿ ಎಷ್ಟು ಕಡ್ಡಿ ಏಯ್ ಕೊಡು.
ಹಚ್ಕೊ ಬರ್ತೀನಿ, ಓಡ್ತಾನೆ ಒಬ್ಬ.
ನೋಡಲ್ಲಿ, ಅಲ್ಲಿ ನೋಡಲ್ಲಿ, ಈ ಕೂತಿರೋ ಎಲ್ಲ ಅಲ್ಲಿ ತಂತಿ ಮತ್ತ ಪುನೀಸ್ತಾರ.
ಅಯ್ಯ, ನನ್ ಕಾಲ್ಗೆ ಹಚ್ಬಿಡಿ ಬಿಡ. ಏ ಸುಮ್ಮನೆ, ಹಂಗ ಮಾಡ್ಬೇಡ. ನೋಡು, ಟಚ್ ಆದ ತಕ್ಷಣ ಹಚ್ಬಿಟ್ಟಿಡು. Punarva,
ಅವನ್ ಗಾಡಿ ಇಲ್ಲಿ
ಏನ್ ಮಾಡ್ತಾ ಇದೀಯಾ?
ಅವ್ನಿಗೆ ಯಾಕೋ ಇವತ್ತು ಇಂಟ್ರೆಸ್ಟೇ ಇಲ್ಲ.
ಅವನ್ಗ
ಬೆಳ್ಳುಳ್ಳಿ ಪಟಾಕಿ ಬೇಕಾ? ಬೇಕಮ್ಮ?
ಬಾ ಬ್ಯಾಡ
ಬೇಡ್ವಾ? ಬೆಳ್ಳುಳ್ಳಿ ಪಟಾಕಿ ಬೇಕಾ? ಬೆಳ್ಳುಳ್ಳಿ ಪಟಾಕಿ ಪಟ್ ಪಟ್ ಬೇಕಾ? ಓ, ಈಗ ಹತ್ಕೋತದು.
ಬಾ ಅಲ್ಲ. ಪಾಪು ಪಾಪು ಬಾ.
ವರ್ಷ ಹೇಳ್ದಲ್ಲ ಲಾಸ್ಟ್ ಟೈಮ್.
ಕಲರ್ ನೋಡು.
ಪಾಪುಗೆ ಯಾಕೋ ನಿನ್ನೆ ಇದ್ದಷ್ಟು ಜೋಶ್ ಇವತ್ತಿಲ್ಲ. ಅವನಿಗೇನಾಗಿದೆ, ನಿನ್ನೆ ಸ್ವಲ್ಪ ಹೊಗೆ ಎಲ್ಲ ಕುಡಿದ್ನಲ್ಲ, ಅದಕ್ಕೂ ಏನೋ ಲೈಟಾಗಿ ನೆಗಡಿ ಶುರು ಆಗಿಬಿಟ್ಟಿದೆ. ಆ ಥರ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಅವನಿಗೆ ಇವತ್ತು ಸ್ವಲ್ಪ ಮೂಡಿಲ್ಲ. ಆಮೇಲೆ ಯಾವಾಗ ಈ ಬೆಳ್ಳುಳ್ಳಿ ಪಟಾಕಿ ಕೊಡ್ತೋ ಆವಾಗ ಜೋಶ್ ಬಂದ್ಬಿಡ್ತು ಅವನಿಗೆ. ನಿನ್ನೆ ಎಲ್ಲ ತಂತಿ ಮತ್ತಪ್ಪ ನಮ್ಮ ಕೈಗೆ ಕೊಡ್ತಾ ಇರಲಿಲ್ಲ, ಒಬ್ಬೊಬ್ಬ ನಾನೇ ಹಚ್ತೀನಿ ಅಂತ ನಮ್ಮ ಕೈನೇ ಕಿತ್ಕೊಂಡು ಹೋಗೋನು. ಬಟ್ ಇವತ್ತು ಸ್ವಲ್ಪ ಅಷ್ಟು ಖುಷಿ ಇರಲಿಲ್ಲ ಅವನಿಗೆ. ಆಮೇಲೆ ಬೆಳ್ಳುಳ್ಳಿ ಪಟಾಕಿ ತಂದು ಕೊಟ್ಟ ಮೇಲೆ ನೋಡಿ ಅವನಿಗೆ ಖುಷಿ ಬಂದಿದ್ದು. ಎಷ್ಟು ನಗೋನು ಅಂದರೆ ಸಖತ್ ಖುಷಿ ಪಡುತ್ತೆ ಅದು ಬೆಳ್ಳುಳ್ಳಿ ಪಟಾಕಿ ಟಪ್ ಪಟ್ ಪಟ್ ಅಂತಿದ್ರೆ. ನೋಡಿ ಬೇಕಿದ್ರೆ ನೀವೇ ಹಾಗೆ ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ವಿಡಿಯೋ ಹಾಕ್ತೀನಿ.
ಹಾ, ಸೂಪರ್.
ಹೊಡೆದ.
ಏ, ಒಂದೊಂದೇ ಸಿಕ್ಕಂದ. ಹಾ, ಇಸಿ.
ಏ ಬೆಂಕಿ ಹಾಕ್ಬಿಡವ.
ಏ ಬೆಂಕಿ ಹಾಕ್ಬೇಡ ಬಿಡು.
ಏ
ಏ,
ಒಂದ್ ತತ್ತಿ ಬತ್ತಪ್ಪ ಸಿಡ್ಕೊ.
ನೋಡಿ, ಹತ್ರ ಬಾ ಇಲ್ಲಿ. ಅಯ್ಯಪ್ಪ, ನನ್ ಮುಖಕ್ಕೆ ಹೊಡಿತಲ್ಲವ ಇದು.
ಬನ್ನಿ
ಕುಡಿ ಸರಿ
ಇದನ್ ತೋರ್ಸುರ ಇದನ್ನ.
ಓ ಕುಡಿ ಸರಿ.
ಬರೀ ಕಲ್ಲೇ ಒಳಗಡೆ ಇರೋದು.
ಕಲ್ ಜೊತೆಗೆ ಏನೋ ಹಾಕಿರ್ತಾರೆ, ಕಲ್ ಜೊತೆಗೆ.
ಇಟ್ಟಿಗೆ ಕಾಸು.
ಮೇಲ್ಕೆ ಅಯ್ಯಪ್ಪ
ನೋಡ್ದ.
ಇರ್ತೀವಿ. ಓಯ್.
ಹಾ.
ಹಾ.
ಹ್ಮ್ ನನ್ ಮಗ್ನೆ. ಏ, ಕೊಡಿ.
ಆಮೇಲೆ ಎತ್ಕೊಳ್ಳೋಕೆ.
ಒಂದು ಒಂದೊಂದು ಹೊಡಿ. ಒಂದು ಹೊಡಿಲಿಲ್ಲ, ಹೋಗು. ತಗೋ.
ಒಂದೊಂದ ಕೊಡು ನೀನು.
ಅಚ್ಚೂರಿಂದ ಇಟ್ಟೆ.
ತಗೋ, ಇಲ್ಲಿ ತಗೋ, ಇಲ್ಲಿ ಬೇಡ ಬಿಡೋದು, ಇದು ತಗೋ.
ಒಟ್ಟು ಒಟ್ಟು ಅಲ್ಲೇ ಹೊಡ್ತು ಮತ್ತೆ ಅಲ್ಲೇ ಹೊಡ್ತಕೊಂಡ್ಬಿಡಿಯಪ್ಪ.
ತಗೋ, ಇಲ್ಲಿ ತಗೋ ಇಲ್ಲಿ. ಎಲ್ಲೆಲ್ಲೋ ಎಸಿತಾವ್ ನೀನು.
ಇದ್ದೆ ಎತ್ಕೊ ಎತ್ಕೊ.
ಈ ಚರಂಡಿ ಒಳಕೇಸಿ.
ಆ ಕಡೆ ಎಸಿ, ಆ ಕಡೆ ತಿರ್ಕೊ, ಆ ಕಡೆ ತಿರ್ಕೊ.
ಎಲ್ಲೋಯ್ತು?
ಹಿಂಗ್ ತಿರ್ಕೊ, ಹಿಂಗೆ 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 ನಿಂತ್ಕೋ, ಆ ಕಡೆ ಹೋಗಿ.
ಅಲ್ಲಿ ಚಪ್ಪಲ್ ಮೇಲೆ ಬಿತ್ತು. ಒಂದು ಯಾವ ದೇವರು.
ಸೊ ನೋಡಿದ್ರಲ್ವ ಅವನು ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ. ಮಕ್ಕಳಿಗೆ ಒಟ್ಟಿನಲ್ಲಿ ಇದು ಸೇಫ್ ಅಂತ ನನಗನ್ಸುತ್ತೆ. ಅದೇನು ಅಷ್ಟು ಡೇಂಜರಸ್ ಅಲ್ಲ ಈ ಬೆಳ್ಳುಳ್ಳಿ ಪಟಾಕಿ. ಸೌಂಡು ಅಷ್ಟೇ, ಮತ್ತು ಹೊಗೆ ಬರಲ್ಲ, ಏನಿಲ್ಲ. ತುಂಬ ಎಂಜಾಯ್ ಮಾಡ್ಬೋದು ಮಕ್ಕಳಿಗೆ, ಇದು ಸಹ ಚೆನ್ನಾಗಿದೆ. ಓಕೆ ಗೈಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching.